Kannada cinema ರಂಗದಲ್ಲಿ ಡಿ ಬಾಸ್ Darshan ರವರನ್ನು ನಟ ಅವರ ಹವಾವನ್ನು ಮೀರಿಸಲು ಡಿ ಬಾಸ್ Darshan ಅವರನ್ನು ಮೀರಿಸುವ ನಟ ಇನ್ನೊಬ್ಬರಿಲ್ಲ ಎಂದು ಡಿ ಬಾಸ್ ಫ್ಯಾನ್ಸ್ ರವರು 100ಗೆ 200% ಚಾಲೆಂಜ್ ಮಾಡಿ ಹೇಳಿದ್ದಾರೆ. ಡಿ ಬಾಸ್ ಸಿನಿಮಾದ ಮುಂದೆ ಬಾಲಿವುಡ್ ಸಿನಿಮಾಗಳೆಲ್ಲ ಸೋತು ಹೋಗುತ್ತದೆ ಎಂದು ಡಿ ಬಾಸ್ ಅಭಿಮಾನಿಗಳು ಹೇಳುತ್ತಾರೆ. ಅದರಲ್ಲೂ ಕನ್ನಡ ಸಿನಿಮಾ ರಂಗದಲ್ಲೂ Darshan ರವರು ಚಾಲೆಂಜಿಂಗ್ ಸ್ಟಾರ್ ಅಂತ ಕೂಡ ಬಿರುದು ಪಡೆದಿದ್ದಾರೆ. ಆದರೆ ಕನ್ನಡದಲ್ಲಿ ಫ್ಯಾನ್ಸ್ಗಳ ಮೂಲಕ ಅವರು ಡಿ ಬಾಸ್ ಎಂದು ಫ್ಯಾನ್ಸ್ಗಳು ಬಿರುದನ್ನು ನೀಡಿದ್ದಾರೆ. ಕನ್ನಡದಲ್ಲಿ ಡಿ ಬಾಸ್ Darshan ಅವರ ತೂಗುದೀಪ ಹವಾ ಕಡಿಮೆ ಆಗಲಿಲ್ಲ. ಕನ್ನಡ ಚಿತ್ರರಂಗದಲ್ಲಿ ಅವರ ಫ್ಯಾನ್ಸ್ ಚಾಲೆಂಜ್ ಮಾಡಿ ಹೇಳಿದ್ದಾರೆ. ಡಿ ಬಾಸ್ Darshan ರವರ ಪರ ನಿಂತು ಬೆಂಬಲಕ್ಕೆ ಸಪೋರ್ಟ್ ಮಾಡಿದ್ದು, ಹೀಗಾಗಿ ಸಾಲು ಸಾಲು ಬ್ಲಾಕ್ ಬಸ್ಟರ್ ಸಿನಿಮಾಗಳು ಹಾಗೂ ಡಿ ಬಾಸ್ Darshan ರವರು ಈಗಾಗಲೇ ಭೀಕರ ಸುದ್ದಿಗಳಲ್ಲಿ ಹಬ್ಬಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದೊಡ್ಡ ದೊಡ್ಡ ತಿರುವು ಪಡೆಯುತ್ತಿದ್ದರೂ ಅಕಸ್ಮಾತಾಗಿ ಆ ಡಿ ಬಾಸ್ ರವರ ವಿರುದ್ಧವೇ ತೀರ್ಪು ಬಂದರೆ 14 ವರ್ಷಗಳ ಜೈಲು ಹಾಗೂ ಮರಣದಂಡನೆ ಎಂದು ಎಲ್ಲ ಕಾನೂನು ತಜ್ಞರು ಅಭಿಪ್ರಾಯ ಪಟ್ಟಿದ್ದಾರೆ. ಸಂಕಲನ ಸೃಷ್ಟಿ ಮಾಡಿ ಅಭಿಮಾನಿಗಳ ಎದೆಯಲ್ಲಿ ಬಿರುಗಾಳಿ ಎಬ್ಬಿಸಿದೆ. ಡೆವಿಲ್ ಸಿನಿಮಾದ ರಿಲೀಸ್ ಡೇಟ್ ಬಿಡುಗಡೆ ಡಿಸೆಂಬರ್ 12ರಂದು ಎಂದು ಕೂಡ ಆಗಿದೆ. ಅವರನ್ನು ಉತ್ತುಂಗಕ್ಕೆ ಏರಿಸಲಿದ್ದಾರೆ. ಇದೇ ರೀತಿಯಾಗಿ ಡಿ ಬಾಸ್ ಅಭಿಮಾನಿಗಳು ಮೊದಲ ಚಾಲೆಂಜಿಂಗ್ ಸ್ಟಾರ್ ಎಂಬ ಹಾಗೆ ಕೇವಲ 30 ಗಂಟೆಗಳಲ್ಲಿ 2 ಕೋಟಿಗಳ ವೀಕ್ಷಣೆ ಮಾಡಲಾಗಿದೆ. ಇಂತಹ ಬ್ಲಾಕ್ ಬಸ್ಟರ್ ಮೂವಿ ಹಾಗೂ ಎಲ್ಲ ಸಿನಿಮಾಗಳು ಹಾಗೂ ಬಾಲಿವುಡ್ಡನ್ನು ಅವರ ಅಭಿಮಾನಿಗಳು ಮೀರಿಸಲಿದ್ದಾರೆ. ಹೀಗಾಗಿ ಡಿ ಬಾಸ್ ರವರ ಎದೆಯಲ್ಲಿ ಎಲ್ಲೇ ಇದ್ದರೂ ಅವರನ್ನು ಅವರು ಅವರ ಅಭಿಮಾನಿಗಳು ಎಂದೂ ನಮ್ಮನ್ನು ಕೈ ಬಿಡಲಿಲ್ಲ ಎಂದು ಡಿ ಬಾಸ್ ಅವರು ತಿಳಿದಿದ್ದಾರೆ. Darshan ಅವರು ಇಷ್ಟು ಅಭಿಮಾನಿಯನ್ನು ಪಡೆಯಲು ಲಕ್ಕಿ ಅಂತಾನೆ ಹೇಳ್ಬೋದು. ಅದಕ್ಕೆ ಅವರು ಯಾವಾಗಲೂ celebritys ಎಂದು ಒಡೆದುಕೊಳ್ಳುತ್ತಲೇ ಇರುತ್ತಾರೆ. ಹಾಗಾಗಿ ಇದೇ ಕಾರಣದಿಂದಾಗಿ.